Hello magical viewers, universal cheque of abundance ಇದನ್ನು ಬರೆಯೋದು ಹೇಗೆ, ಇದು ವರ್ಕ್ ಆಗತ್ತಾ, ಹೇಗೆ ಬರೀಬೇಕು ಅನ್ನೋದನ್ನು ನಾನು ನಿಮಗೆ ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಪ್ರತಿ ಅಮಾವಾಸ್ಯೆ ಮೊದಲ ಅಮಾವಾಸ್ಯೆ ನಂತರದ ಮೊದಲ 15 ದಿನ, ಮೊದಲ 15 ದಿನದಲ್ಲಿ ಮಾಡಿ, ನಂತರದ 15 ದಿನದಲ್ಲಿ ಚಂದ್ರ ಕ್ಷೀಣಿಸ್ತಾ ಹೋಗೋದ್ರಿಂದ ಆ ಸಮಯದಲ್ಲಿ ಈ ಚೆಕ್ಕನ್ನು ನಾವು ಬರಿಬಾರ್ದು. ಮೊದಲ 15 ದಿನದಲ್ಲಿ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾರೆ. ಹಾಗಾಗಿ ಆಗ ನಾವು ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು ಅಥವಾ ಈ ಥರ ಚೆಕ್ ಟೆಕ್ನಿಕ್ ಆಗಿರ್ಬೋದು ಮಾಡಿದಾಗ ಅದು ನಮಗೆ ಪಾಸಿಟಿವ್ ಆಗಿ ಗ್ರೋ ಆಗ್ತಾ ಹೋಗಿ ನಮಗೆ ಮ್ಯಾನಿಫೆಸ್ಟೇಷನ್ ಆಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಇದನ್ನು ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಈ ಚೆಕ್ಗೋಸ್ಕರ ನೀವು ನಿಮ್ಮ ಹಳೆಯ ಚೆಕ್ ಬುಕ್ಕನ್ನು ತಗೋಬೋದು ಅಥವಾ ಗೂಗಲಲ್ಲಿ ಹೋಗಿ ನೀವು ಅಬಂಡನ್ಸ್ ಚೆಕ್ ಅಂತ ಹೊಡೆದ್ರೆ ಸಾಕು, ನಿಮಗೆ ಬರುತ್ತೆ. ಅಲ್ಲಿಂದ ನೀವು ಏನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಬರಿಬಹುದು. ಅಥವಾ ಈಗೇನು ನಾನು ಚೆಕ್ ಫೋಟೋ ಹಾಕಿದ್ದೀನಿ ಅಲ್ವಾ, ಅದನ್ನು ಅದೇ ಥರ ಒಂದು ಬಿಳಿ ಹಾಳೆನಲ್ಲಿ ಕೂಡ ರೆಡ್ಡು, ಬ್ಲೂ, ಗ್ರೀನ್ ಬಳಸೋದ್ರ ಮೂಲಕ ಬರ್ಕೊಂಡು ಕೂಡ ನೀವು ಈ ಚೆಕ್ಕನ್ನು ಮಾಡ್ಕೋಬೋದು. ತುಂಬ ಈಸಿ ಅಂದರೆ ಆದಷ್ಟು ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೊಗೊಳ್ಳಿ. ಕಲರ್ ಆಗಿದ್ದರೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ನಿಮಗೆ ಈ ಟೆಕ್ನಿಕ್ ಮಾಡೋದಕ್ಕೋಸ್ಕರ ಒಂದು ಚೆಕ್ ಬೇಕು, ಬ್ಲೂ ಅಥವಾ ರೆಡ್ ಅಥವಾ ಗ್ರೀನ್ ಪೆನ್ ಬೇಕು. ಗ್ರೀನ್ ಆದರೆ ತುಂಬ ಒಳ್ಳೆಯದು. ಮತ್ತು ಇದಕ್ಕೋಸ್ಕರ ಒಂದು ಸಿನಮನ್ ಸ್ಟಿಕ್ಕು ಅಂದರೆ ಚಕ್ಕೆ ಒಂದು ತುಂಡು, ಮತ್ತು 3 ಲವಂಗ ಹೂವು ಇರಬೇಕು. ಆ ಹೂವು ಇಲ್ಲದೆ ಬರೀ ಕಡ್ಡಿ ಥರ ಇರುತ್ತಲ್ಲ, ಆ ಥರ ಇದ್ದರೆ ಅದಾಗಲ್ಲ. ಲವಂಗದಲ್ಲಿ ಹೂವಿರೋಂತಹ 3 ಲವಂಗನ ತಗೊಳ್ಳಿ. ಮತ್ತು ಸಿನಮನ್ ಪೌಡರ್ ಅಂದರೆ ಚಕ್ಕೆ ಪುಡಿಯನ್ನು ತಗೊಳ್ಳಿ. ಮತ್ತು 3 ಪಿಂಚ್ ಅರಿಶಿನ, ಇಷ್ಟು ನಮಗೆ ಬೇಕಾಗುತ್ತೆ. ಸೊ ಮೊದಲಿಗೆ ಈಗ ಚೆಕ್ಕನ್ನು ತಗೊಳ್ಳಿ. ಚೆಕ್ಕನ್ನು ತಗೊಂಡು ಅದರಲ್ಲಿ ಮೇಲೆ ಹೋಮ್ ಹ್ರೀಂ ಶ್ರೀಂ ಕ್ಲೀಂ ಲಕ್ಷ್ಮೀ ಮಂತ್ರ ಅದನ್ನು ಬರೀರಿ. ಮತ್ತು ಅದರ ಕೆಳಗಡೆ ದಿನಾಂಕ ನೋವು ಅಂತಾದರೂ ಬರಿಬಹುದು, ಅಥವಾ ಈ ವರ್ಷದ ಕೊನೆ ದಿನ 31/12/2024 ನೀವು ಮೆನ್ಷನ್ ಮಾಡ್ಬೋದು, ಅಥವಾ ಮುಂದಿನ ತಿಂಗಳಿಗಾದರೂ ಮೆನ್ಷನ್ ಮಾಡ್ಬೋದು. ಸಾಮಾನ್ಯ ನೀವು ಡೇಟನ್ನು ಬರೆಯುವಾಗ ಆದಷ್ಟು 6 ತಿಂಗಳ ಗ್ಯಾಪನ್ನು ಕೊಡಿ. ಮತ್ತು ಇಲ್ಲಿ ಪೇನಲ್ಲಿ ನಿಮ್ಮ ಸಂಪೂರ್ಣ ಹೆಸರನ್ನು ಬರೀರಿ. ನೀವೇನು ಇದು ರೆಕಾರ್ಡ್ಸಲ್ಲೆಲ್ಲ ಏನು ಹೆಸರು ಕೊಡ್ತೀರಾ ಆ ಹೆಸರನ್ನು ಸಂಪೂರ್ಣವಾಗಿ ಬರೀರಿ. ಮತ್ತು ನಿಮ್ಗೆ ಎಷ್ಟು ಅಮೌಂಟ್ ಬೇಕು ಅನ್ನೋದನ್ನು ಅದ್ರ ಕೆಳಗಡೆ ಮೆನ್ಷನ್ ಮಾಡಿ. ಅಥವಾ ನಿಮಗೆ ಮೆನ್ಷನ್ ಮಾಡೋಕ್ಕೆ ಬೇಡ, ಡೌಟ್ ಇದೆ ಅಂತಂದರೆ ಪೇಯ್ಡ್ ಇನ್ ಫುಲ್ ಅಂತ ಬರಿಬೋದು. ಅಥವಾ ಅಮೌಂಟಲ್ಲಿ ಬರೆದ್ರೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಅಮೌಂಟು ಮತ್ತು ಅದಕ್ಕಿಂತ ಹೆಚ್ಚು, ಅಂದರೆ 6 lakhs or more, 1 lakh or more, ಈ ಥರ ನೀವು ಮೆನ್ಷನ್ ಮಾಡ್ಬೋದು. ಮತ್ತು law of abundance, from law of abundance ಅಂತ ಬರಿಬೋದು. ಅಲ್ಲೇ ಯೂನಿವರ್ಸ್ದು ಸೈನ್ ಕೂಡ ಇದೆ. ಮತ್ತು ಅದರ ಕೆಳಗಡೆ ನೀವು 808 ಮತ್ತು 520 ಮತ್ತು 741, ಇವು ಅಬಂಡನ್ಸ್ ನಂಬರು. ಈ ನಂಬರನ್ನು ಅದ್ರ ಮೇಲೆ ಬರೀರಿ. ಅದಾದಮೇಲೆ thank you ಅಂತ ಮೆನ್ಷನ್ ಮಾಡಿ. ಸೊ ನಿಮಗೆ ರೇಖಿ, ಮನಿ ರೇಖಿ ಆಗಿದ್ದರೆ ಆ ಮನಿ ರೇಖಿಯಲ್ಲಿ ಬರೋವಂತಹ ಮಿಡಾಸು, ಅಬಂಡನ್ಸ್, ಪ್ರಾಸ್ಪರಿಟಿ ಸಿಂಬಲ್ಸನ್ನು ಕೂಡ ನೀವಿಲ್ಲಿ ಬರೀಬಹುದು. ಸೊ ಇದನ್ನು ಬರೆದಾದ್ಮೇಲೆ ಒಂದು, ಅಥವಾ ಇದನ್ನು ಬರೆಯೋದಕ್ಕಿಂತ ಮುಂಚೆನೇ ನೀವು ನಿಮ್ಮ ಗುರು ಅಥವಾ ನಿಮ್ಮ ಏಂಜಲ್ಸು, ಗೈಡ್ಸ್ ಏನಿದೆ ಅವರಿಂದ ನೀವು ಗೈಡೆನ್ಸ್ನ ತಗೋಬೇಕು ಇದು ತುಂಬ ಮುಖ್ಯ. ಸೊ ಹಾಗಾಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ದೀಪ ಇಲ್ಲ ಅಂತಂದರೆ ಒಂದು ಕ್ಯಾಂಡಲ್ ಆದರೂ ಹಚ್ಚಿ, ಕಾಮಾಗಿ ಬ್ರೀದ್ ಎಕ್ಸಸೈಸ್ ಮಾಡಿ. ಒಂದು 5 ಬಾರಿ ಉಸಿರು ತೊಗೊಂಡು ಉಸಿರು ಬಿಟ್ಟು ನಿಮ್ಮ ಮೈಂಡ್ ಕಾಮ್ ಆಗುತ್ತೆ, ನೀವು ಗ್ರೌಂಡೆಡ್ ಆಗ್ತೀರಾ. ಆಮೇಲೆ ಕಣ್ಮುಚ್ಕೊಂಡು ಸ್ವಲ್ಪ ಹೊತ್ತು ಏನು ನಿಮ್ಮ ಗುರುಗಳು, ನಿಮ್ಮ ಏಂಜಲ್ಸ್ ಅವರನ್ನೆಲ್ಲ ನೆನಪಿಸ್ಕೊಂಡು ಧ್ಯಾನ ಮಾಡಿ. ಮತ್ತು ನೀವು ಇದರಲ್ಲಿ ಅಮೌಂಟ್ ಬರೆಯೋದಕ್ಕಿಂತ ಮುಂಚೆ ನಿಮಗೆ ಯಾವುದಾದ್ರೂ 3 ನೀಡು, 3 ವಿಷಯನ ನೆನಪಿಸ್ಕೊಳ್ಳಿ. ನೀವು ಮನೆ ತೊಗೋಬೇಕಾ, ಗಾಡಿ ತೊಗೋಬೇಕಾ, ಅಥವಾ ಟ್ರಿಪ್ ಹೋಗಬೇಕಾ, ಸೊ ಯಾವುದಕ್ಕೆ ಬೇಕು ಹಣ ಅದನ್ನು ನೀವೇನು ಮಾಡಿ ಲೆಕ್ಕ ಹಾಕಿ ಅದಕ್ಕೆ ಎಲ್ಲ ಸೇರಿಸಿದ್ರೆ ಎಷ್ಟಾಗತ್ತೆ, ಆ ವಿಶ್ಗೆ ಎಷ್ಟು ಅಮೌಂಟ್ ಬೇಕು ಅನ್ನೋದನ್ನು ಲೆಕ್ಕ ಹಾಕಿ ಸೊ ಅದನ್ನು ನೀವಿಲ್ಲಿ ಬರಿಬಹುದು. ಅದನ್ನು ಬರೆದು ಆದಮೇಲೆ ಅದು ಈ ಚೆಕ್ಕಲ್ಲಿ ಬರೆದಾದ್ಮೇಲೆ ಅದು ಅಷ್ಟು ಅಮೌಂಟ್ ನಿಮ್ಮ ಅಕೌಂಟಿಗೆ ಬಂದಿದೆ ಅಥವಾ ನಿಮ್ಮ ಕೈಗೆ ಬಂದಿದೆ, ಅದನ್ನು ನೀವು ಆ ವಿಶ್ಗಾಗಿ ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಣ್ಣು ಮುಚ್ಕೊಂಡು ವಿಜುವಲೈಸೇಷನ್ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಪಾರ್ಟು. ಸಾಧ್ಯ ಆದರೆ ಆ ಚೆಕ್ಕನ್ನು ನಿಮ್ಮ ಕೈಯ ಮಧ್ಯದಲ್ಲಿ ಇಟ್ಕೊಂಡು ನಿಮ್ಮ ಎರಡೂ ಹುಬ್ಬಿನ ಮಧ್ಯದಲ್ಲಿ ಥರ್ಡ್ I ಚಕ್ರ ಇದೆಯಲ್ಲ ಅಲ್ಲಿ ವಿಜುವಲೈಸ್ ಮಾಡಬೇಕು. ನೀವು ಟೂರ್ ಹೋದ ಹಾಗೆ, ಹೊಸ ಮನೆ ತೊಗೊಂಡು ಹಾಗೆ, ಅದು ಏನು ಎಂಡ್ ರಿಸಲ್ಟ್ ಇರುತ್ತಲ್ಲ ಅದನ್ನು ನೀವು ಇಲ್ಲಿ ವಿಜುವಲೈಸ್ ಮಾಡಬೇಕು. ನಂತರ ವಿಜುವಲೈಸ್ ಮಾಡಿದ್ಮೇಲೆ ಅದನ್ನು ನಿಮ್ಮ ಕಡೆ ಆದಂಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಈಗೇನು ನಾನು ಹೇಳಿದ್ನಲ್ಲ, ಒಂದು ರೆಡ್ ಅಥವಾ ಯೆಲ್ಲೋ ಕಲರ್ ಎನ್ವಲಪ್ನ ತಗೊಂಡು ಅದರಲ್ಲಿ ಈ ನಿಮ್ಮ ಚೆಕ್ಕನ್ನು ಇಡಬೇಕು. ಇದರ ಜೊತೆಯಲ್ಲಿ ಒಂದು ಚಕ್ಕೆಯ ತುಂಡು, ಸಿನಮನ್ ಸ್ಟಿಕ್ಕು ಮತ್ತು ಸಿನಮನ್ ಪೌಡರ್, ಚಕ್ಕೆಯ ಪುಡಿ ಮತ್ತು 3 ಪಿಂಚು ಅರಿಶಿಣನ ಹಾಕಬೇಕು ಮತ್ತು 3 ಲವಂಗನ ಹಾಕಬೇಕು. ಇದು ಇಷ್ಟು ಇವೇನು ಅಮೌಂಟ್ ಬರೆದಿದ್ರೆ ಅದು ನಿಮಗೆ ಬರೋದಕ್ಕೆ ಇರೋವಂತಹ ಅಡೆತಡೆಗಳನ್ನೆಲ್ಲ ನಿವಾರಿಸಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇಷ್ಟನ್ನು ಹಾಕಿ ಏನು ಮಾಡಿ, ಆ ಎನ್ವಲಪ್ನ ಸೀಲ್ ಮಾಡಿ ಅದ್ರ ಮೇಲೆ ನೀವು ಡೇಟನ್ನು, ನೀವು ಯಾವಾಗ ಮ್ಯಾನಿಫೆಸ್ಟ್ ಆಗಿ ಈ ದುಡ್ಡು ಬರಬೇಕು ಅಂತ ಅಂದ್ಕೊಂಡಿರ್ತೀರ ಆ ಡೇಟನ್ನು ಮೆನ್ಷನ್ ಮಾಡಿ. ಆಮೇಲೆ ಅದರ ಮೇಲ್ಗಡೆ thank you God, it is done, it is done, it is done now ಅಂತ ಮೆನ್ಷನ್ ಮಾಡಿ. ಸೊ ಏನು ಡೇಟು ನೀವಲ್ಲಿ ಬರೆದಿರ್ತೀರಲ್ವ, ಅದನ್ನು ಆ ದಿನ ಆದಮೇಲೆ ಏನು ಮಾಡಬೇಕು, ನೀವು ಅದನ್ನು ಓಪನ್ ಮಾಡಿ ಅದನ್ನು ಸುಟ್ಟು ಅದರ ಆ್ಯಶಸ್ನ ಬ್ಲೋ ಮಾಡಬೇಕು. ಸೊ ಇಷ್ಟು ಬರೆಯೋದ್ರಿಂದ ನಿಮಗೆ ಈ ಅಮೌಂಟು ಖಂಡಿತ ಬರಲ್ಲ. ಸೊ ಅದಕ್ಕಾಗಿ ನೀವೇನು ಮಾಡಬೇಕಾಗತ್ತೆ, ಆಪರ್ಚುನಿಟೀಸ್ ಏನೇನು ನೀವು ಮಾಡಬಲ್ರಿ, ಏನು ಮಾಡಿದ್ರೆ ಇಷ್ಟು ಹಣ ಸಂಪಾದನೆ ಮಾಡ್ಬೋದು ಅಂತ ನೀವು ಬ್ಲೂ ಪ್ರಿಂಟ್ ಹಾಕ್ಕೋಬೇಕು. ಅದಕ್ಕೆ ನೀವು ಸ್ಟೆಪ್ಸ್ ತೊಗೋಬೇಕಾಗತ್ತೆ. ಈ ಸ್ಟೆಪ್ಸ್ ತೊಗೊಳ್ಳೋವಾಗ ಏನು ನಿಮ್ಮ ಗೈಡ್ಸ್ ಇರ್ತಾರಲ್ಲ ಅವರ ಸಹಾಯವನ್ನು ತಗೊಳ್ಳಿ. ಖಂಡಿತ ನಿಮಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನೀವು ಸುಮ್ಮನೆ ಕೂತ್ಕೊಂಡು ಚೆಕ್ಕನ್ನು ಬರೆದು ಈ ಹಣ ಬರುತ್ತೆ ಅಂತ ಕೂತ್ಕೊಂಡ್ರೆ ಖಂಡಿತ ಬರಲ್ಲ. ಇದು ನಿಮಗೆ ಸಹಾಯ ಮಾಡುತ್ತೆ ಅಷ್ಟೇ, ಬೂಸ್ಟ್ ಮಾಡುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ನ. ಹಾಗಾಗಿ ಇದನ್ನು ಬರೆದು ಅದನ್ನು ಸ್ಟೆಪ್ ತಗೊಳ್ಳೋದ್ರಿಂದ ಬಹಳ ಬೇಗ ನಿಮಗೆ ಈ ಹಣ ಸಿಗುತ್ತೆ, ನಿಮ್ಮ ವಿಶು ಫುಲ್ಫಿಲ್ ಆಗುತ್ತೆ. ನಂತರ ಇದನ್ನು ನೀವು ಎಲ್ಲಿ ಕ್ಯಾಶ್ ಬಾಕ್ಸ್ ಇಡ್ತೀರಾ ಅಲ್ಲೇ ಆದರೂ ಇಡಬಹುದು ಅಥವಾ ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬಹುದು. ಸೊ ಇದನ್ನು ನೀವು ಸಾಮಾನ್ಯ 3ರಿಂದ 6 ತಿಂಗಳು ಇದು ಬರೆದಾದ್ಮೇಲೆ ಗ್ಯಾಪ್ ತಗೊಳ್ಳಿ. ಅದಾದಮೇಲೆ ನೆಕ್ಸ್ಟು ಅಮಾವಾಸ್ಯೆ ಆದ ನಂತರ ಇದನ್ನು ಮಾಡಿ. ಮತ್ತು ಅಕ್ಷಯ ತೃತೀಯ ದಿನವೂ ಕೂಡ ನೀವು ಇದನ್ನು ಮಾಡಬಹುದು. ಯಾಕಂದರೆ ಇದು ತುಂಬ ಆಸ್ಪೀಸಿಯಸ್ ಡೇ. ಈ ದಿನ ಮಾಡಿದ ಎಲ್ಲ ಕೆಲಸಗಳು ಬಹಳ ಈಸಿಯಾಗಿ ನಿಮಗೆ ಮ್ಯಾನಿಫೆಸ್ಟ್ ಆಗಿ ಬರೋದ್ರಿಂದ ಅಕ್ಷಯ ತೃತೀಯ ದಿನವೂ ಕೂಡ ನಂಬಿಕೆಯಿಂದ ನೀವು ಈ ಚೆಕ್ಕನ್ನು ಬರೆದ್ರೆ ಖಂಡಿತ ಸಾಧ್ಯ ಆಗುತ್ತೆ. ಇದು ಬರುತ್ತಾ ಆಗುತ್ತಾ ಅಂತ ಡೌಟಲ್ಲಿ ಬರೆದ್ರೆ ಅದು ಖಂಡಿತ ಆಗೋದೇ ಇಲ್ಲ. ಸೊ ಹಾಗಾಗಿ ಈಗ ಏನೇನೆಲ್ಲ ನಾನು ಹೇಳಿದ್ದೀನಿ ಅದೇ ಪ್ರಕಾರ ನೀವು ಮಾಡಿ, ಖಂಡಿತ ನಿಮಗೆ ಈ ಅಮೌಂಟು ಮ್ಯಾನಿಫೆಸ್ಟಾಗಿ ಬರುತ್ತೆ. ಸೊ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಸೊ ಖಂಡಿತ ಈ ಚೆಕ್ಕನ್ನು ಬರೀರಿ. ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ನಿಮಗೆ ತೊಂದರೆ ಆಗುತ್ತೆ ಅಂತ ಅನಿಸಿದ್ರೆ ಖಂಡಿತ ನಿಮ್ಮ ಕೈಯಲ್ಲೇ ಇದು ತುಂಬ ಈಸಿ ಬರೆಯೋದು. ನಿಮಗೆ ಇಷ್ಟನ್ನು ಮಾಡಲಿಕ್ಕೆ ಹಾರ್ಡ್ಲಿ 10 to 15 minutes ತೊಗೊಳುತ್ತೆ. ಈವನ್ ಚೆಕ್ಕನ್ನು ನೀವೇ ರೆಡಿ ಮಾಡಿದ್ರು ಕೂಡ. ಸೊ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಬಂಡನ್ಸು, ಮನಿನ ನಾವು ಈಸಿಯಾಗಿ ಅಟ್ರಾಕ್ಟ್ ಮಾಡ್ಕೋಬಹುದು. ಹಾಗಾಗಿ ಇಂಥ ಚಿಕ್ಕ ಚಿಕ್ಕ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡದೆ ನಂಬಿಕೆಯಿಂದ ಮಾಡಿ. ಅದರಲ್ಲೂ ಈ ಅಕ್ಷಯ ತೃತೀಯ ಮತ್ತು ಅಮಾವಾಸ್ಯೆಯ ನಂತರದ ಮೊದಲ 24 ಗಂಟೆಯಲ್ಲಿ ಇದನ್ನು ಖಂಡಿತ ಮಾಡಿ. ನಿಮಗೆ ನೀವೇನು ವಿಶ್ ಮಾಡಿರ್ತೀರ ಅಷ್ಟು ಅಮೌಂಟು ಬಂದೇ ಬರುತ್ತೆ. Thank you for watching.